ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಲಿಂಗ ಸಮಾನತೆಗಾಗಿ ಹೋರಾಡಲು ಪ್ರಾಧ್ಯಾಪಕಿ ವಿಜಯಲಕ್ಷ್ಮಿ ಪಾಟೀಲ್ ಕರೆ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ವೇತನ ಅಂತರ, ಅಧಿಕಾರದ ಸ್ಥಾನಗಳಲ್ಲಿ ಕಡಿಮೆ ಪ್ರಾತಿನಿಧ್ಯ ಮತ್ತು ಶಿಕ್ಷಣದ ಪ್ರವೇಶದಂತಹ ನಡೆಯುತ್ತಿರುವ ಅಸಮಾನತೆಗಳನ್ನು ಬೆಳಕಿಗೆ ತರಬೇಕಾಗಿದೆ. ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಮತ್ತು ರಾಜಕೀಯ ಜೀವನದಲ್ಲಿ ಮಹಿಳೆಯರ ಸಾಧನೆಗಳನ್ನು ಗೌರವಿಸಬೇಕಾಗಿದೆ. ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಲಿಂಗ ಸಮಾನತೆಗಾಗಿ ಹೋರಾಡಲು ಶ್ರೀ ಎಂ ಬಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಣ್ಣಿಗೇರಿಯ ಮಹಿಳಾ ಘಟಕದ ಸಂಯೋಜಕರು ಮತ್ತು ಇಂಗ್ಲಿಷ್ ಪ್ರಾಧ್ಯಾಪಕರಾದ ವಿಜಯಲಕ್ಷ್ಮಿ ಪಾಟೀಲ್ ಕರೆ ನೀಡಿದರು. ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ತಾಲೂಕಿನ ನಗರದ ಶ್ರೀ ಎಂ ಬಿ ಹಳ್ಳಿ ಕಾಲೇಜಿನಲ್ಲಿ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಅವರು, ವಿಶ್ವ ಮಹಿಳಾ ದಿನಾಚರಣೆಯ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಮಹಿಳೆಯರ ಗಮನಾರ್ಹ ಸಾಧನೆಗಳಿಗೆ ಗೌರವ ಸಲ್ಲಿಸುವ ದಿನವಾಗಿದೆ. ಈ ದಿನವು ವಿಶ್ವಾದ್ಯಂತ ಮಹಿಳೆಯರ ಹೋರಾಟಗಳು ಮತ್ತು ವಿಜಯಗಳನ್ನು ನೆನಪಿಸುತ್ತದೆ. ಇನ್ನು ಮಾಡಬೇಕಾದ ಪ್ರಗತಿಯನ್ನು ಪ್ರತಿಬಿಂಬಿಸಲು ಒಂದು ಅವಕಾಶವಾಗಿ ಕಾರ್ಯನಿರ್ವಹಿಸುತ್ತದೆ. ಸಾಧಿಸಿದ್ದೇವೆ, ಸಾಧಿಸುವುದು ಇನ್ನೂ ಬಹಳವಿದೆ. ಹೋರಾಡಿದ್ದೇವೆ, ಇನ್ನೂ ಹೋರಾಡುವುದು ಬಾಕಿ ಇದೆ ಎಂದು ವಿಜಯಲಕ್ಷ್ಮಿ ಹೇಳಿದರು. ವಾಣಿಜ್ಯ ವಿಭಾಗದ ಮುಖ್ಯಸ್ಥರಾದ ಶ್ರೀಮತಿ ಶೋಭಾ ಎಂ ರವರು ಮಾತನಾಡಿ, ಒಂದು ಮನೆ, ದೇಶ ಸರಿಸಮಾನವಾಗಿ ನಡೆಯಬೇಕಾದರೆ ಗಂಡಿನಷ್ಟೇ ಪಾತ್ರ ಹೆಣ್ಣಿನದೂ ಇರುತ್ತದೆ ಎಂದರು. ಸಮಾಜದ ಸ್ವಾಸ್ಥ್ಯ ಕಾಪಾಡುವಲ್ಲಿ ಆಶಾ ಕಾರ್ಯಕರ್ತರ ಕೊಡುಗೆ ಅಪಾರವಾಗಿದ್ದು, ಅವರ ಈ ಸೇವೆಯನ್ನು ಗುರುತಿಸಿ ಅವರನ್ನು ಪ್ರೋತ್ಸಾಹ ಪ್ರೋತ್ಸಾಹಿಸಬೇಕಾಗಿದೆ. ಕಾರಣ ಎಲ್ಲ ಆಶಾ ಕಾರ್ಯಕರ್ತರ ಪರವಾಗಿ ಶ್ರೀಮತಿ ರತ್ನ ಪಲ್ಲೇದ್ ಆಶಾ ಕಾರ್ಯಕರ್ತರನ್ನು ಸನ್ಮಾನಿಸಿದರು. ಮಹಾವಿದ್ಯಾಲಯದಲ್ಲಿ ವಿಶೇಷವಾಗಿ ವಿದ್ಯಾರ್ಥಿನಿಯರಿಗೆ ಮೋಜು ಮಜಾ ಎಂಬ ಆಟಗಳನ್ನು ಆಯೋಜಿಸಲಾಗಿತ್ತು. ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಂಡು ತಮ್ಮ ಸಂತೋಷವನ್ನು ಹಂಚಿಕೊಂಡರು. ಪ್ರಾಂಶುಪಾಲರಾದ ಡಾಕ್ಟರ್ ಬಿ ಎಚ್ ಬುಳ್ಳಣ್ಣವರ್ ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ಮಾತನಾಡುತ್ತಾ, ಪ್ರತಿಯೊಂದು ಊರಿನಲ್ಲಿ ಗ್ರಾಮ ದೇವತೆಯಾಗಿ ಹೆಣ್ಣು ದೇವತೆಯನ್ನು ಪೂಜಿಸುತ್ತಾರೆ. ಪ್ರತಿ ಮನೆಯಲ್ಲಿ ತಾಯಿಯ ಪಾತ್ರ ಬಹಳ ಮಹತ್ವದ್ದಾಗಿದೆ. ಮಾತೃ ದೇವೋ ಭವ ಎಂದು ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ಆಚಾರ ವಿಚಾರ ನಮ್ಮ ದೇಶ ಹೇಳುತ್ತದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮೋತಿಲಾಲ್ ರಾಠೋಡ್ ಸಹ ಪ್ರಾಧ್ಯಾಪಕರು, ಅಧ್ಯಕ್ಷರು, ಪ್ರಾಧ್ಯಾಪಕರಾದ ಡಾಕ್ಟರ್ ವಿದ್ಯಾ ಹಡಗಲಿ, ಡಾಕ್ಟರ್ ಎಫ್ ಬಿ ಆನಿ, ಶ್ರೀ ಶ್ರೀನಿವಾಸ್ ಮತ್ತು ಶ್ರೀ ಗೋರಖನಾಥ್, ದೀಪಾ ಮಂಟೂರ್ ಅವರು ಪಾಲ್ಗೊಂಡಿದ್ದರು. ಎಲ್ಲ ಅತಿಥಿ ಉಪನ್ಯಾಸಕರು, ಬೋಧಕರು, ಬೋಧಕೇತರ ಸಿಬ್ಬಂದಿಯವರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಬಳಗ ಪಾಲ್ಗೊಂಡಿತ್ತು. ವಿದ್ಯಾರ್ಥಿ ಪ್ರತಿನಿಧಿಯಾದ ಕುಮಾರಿ ರೇಣುಕಾ ಹಬ್ಬಣ್ಣವರು ಉಪಸ್ಥಿತರಿದ್ದರು. ಕುಮಾರಿ ಅಶ್ವಿನಿ ಎಲ್ಲರನ್ನು ಸ್ವಾಗತಿಸಿದರೆ ಕುಮಾರಿ ಅಮೃತ ವಂದನಾರ್ಪಣೆ ಮಾಡಿದರು. ಬನ್ನಿ, ನೇರವಾಗಿ ಅಣ್ಣಿಗೇರಿ ಎಂ ಬಿ ಕಾಲೇಜಿನಲ್ಲಿ ನಾವು ಈಗ ಹೋಗೋಣ, ದೃಶ್ಯಾವಳಿಗಳನ್ನು ನೋಡೋಣ. ಅಲ್ಲಿ ಆಟ, ವಿದ್ಯಾರ್ಥಿನಿಯರ ಸಂತಸ ನೋಡ್ತಾ ಇರಿ, ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನಲ್. ನಾನು ಗುರುರಾಜ್, ನಮಸ್ಕಾರಗಳು.
ಸ್ವಲ್ಪ ಒಂದು ಹಿನ್ನೆಲೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತಿನ ದಿನವನ್ನು ಕೇವಲ ನಾವು ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ನೋಡೋದಕ್ಕಿಂತ ಇದು ಬಹಳಷ್ಟು ಜನರ ತ್ಯಾಗ, ಬಲಿದಾನ, ಪರಿಶ್ರಮದ ದಿನವಾಗಿದೆ ಅಂತ ಹೇಳ್ತೀನಿ. ಏನಪ್ಪ ಮೇಡಮ್, ಈಗ ಸ್ವತಂತ್ರ ದಿನಾಚರಣೆ ಏನ್ರಿ, ನೀವು ಸ್ವತಂತ್ರ ದಿನಾಚರಣೆ ಟೈಪ್ ಹೇಳ್ತಾ ಇದ್ದೀರಿ ಅಂತ ಅನ್ಕೋಬಹುದು. ಖಂಡಿತವಾಗಿಯೂ ಸಹ ಇದು ಒಂದು ಸ್ವತಂತ್ರ ದಿನಾಚರಣೆ ಅಷ್ಟೇ ಪ್ರಾಮುಖ್ಯತವಾಗಿರುವಂಥ ಒಂದು ದಿನ ಅಂತ ಹೇಳ್ತೇನೆ. ಎದಕ್ಕಪ್ಪ ಅಂದರೆ ಹಿನ್ನೆಲೆಯನ್ನು ನೋಡಿದಾಗ ನಿಮಗೆ ಗೊತ್ತಾಗ್ತದೆ. ಈಗ ನಾವು ಈಕ್ವಲ್ ಆಗಿದ್ದೇವೆ, ನಮಗೆ ಸರಿಯಾದ ಸಮಾನತೆ, ಸನ್ಮಾನ, ಸತ್ಕಾರ ಎಲ್ಲ ಸಿಗ್ತಾ ಇದೆ. ಆದರೆ ನಾವು ಇತಿಹಾಸದ ಪುಟಗಳನ್ನು
ಈಗ ಒಂದೊಂದು ಬಲೂನ್ ಕೊಟ್ಟಿರ್ತೀವಿ ನಾವು, ಅದು ಟಪ್ ಅಂದ್ರೆ ಬೇರೆ ಬಲೂನ್.